ಇವಾಗ ನಾನು ಮಗಳ ತಲೆಗೆ ಹಚ್ಚಿ ತೋರಿಸ್ತೇನೆ ಎಣ್ಣೆ ನೋಡಿ. ತಲೆಗೆ ಹಚ್ಚಿ ತೋರಿಸ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಹಚ್ಚಿ ಚೆನ್ನಾಗಿ ತಿಕ್ಕಬೇಕು ತಲೆಯನ್ನು. ಎಡೆಡೆಗೆ, ಕೂದಲಿನ ಎಡೆಡೆಗೆ ಎಲ್ಲ ಚೆನ್ನಾಗಿ ಆಯಿಲ್ ಹೋಗಬೇಕು, ಮಸಾಜ್ ಮಾಡಬೇಕು ಚೆನ್ನಾಗಿ. ಒಳಗೊಳಗೆ ಕೂದಲ ಬುಡಕ್ಕೆಲ್ಲ ಚೆನ್ನಾಗಿ ತಾಗಬೇಕು. ಈ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವೊಂದು ಹೇರ್ ಆಯಿಲ್ ರೆಡಿ ಮಾಡುವ. ನ್ಯಾಚುರಲ್ ಆಗಿ ಸಿಗುವಂಥ ವಸ್ತುಗಳಿಂದ ಮಾಡುವ ಹೇರ್ ಆಯಿಲು. ನಮ್ಮ ಮನೆ ಸುತ್ತಮುತ್ತವೇ ಈ ವಸ್ತುಗಳೆಲ್ಲ ಸಿಗುತ್ತೆ ನಮಗೆ. ಅಂಥ ವಸ್ತುಗಳಿಂದ ನಾವು ಇದು ಇವತ್ತು ಹೇರ್ ಆಯಿಲ್ ರೆಡಿ ಮಾಡುವ. ನಾವು ತಲೆಗೆ ಇದನ್ನೇ ಉಪಯೋಗ ಮಾಡೋದು. ಕೂದಲೆಲ್ಲ ತುಂಬ ಚೆನ್ನಾಗಿ ಬರ್ತದೆ ಮತ್ತು ತಲೆ ಹೊಟ್ಟೆಲ್ಲ ತುಂಬ ಕಡಿಮೆ ಆಗ್ತದೆ, ಕೂದಲು ಉದ್ದ ಬರ್ತದೆ. ಇದರಿಂದ ಮಕ್ಕಳಿಗೆಲ್ಲ ಹಾಕಿದರೆ ತುಂಬ ಉತ್ತಮ. ಇವಾಗ ಮಾಡುವ ನಾವು ಬನ್ನಿ. ತಲೆಗೆ ಹಚ್ಚುವ ಎಣ್ಣೆ ರೆಡಿ ಮಾಡಲು ಬೇಕಾಗುವ ವಸ್ತುಗಳು: ಒಂದು ಅರ್ಧ ಲೀಟರ್ನಷ್ಟು ಎಣ್ಣೆ ತಗೋಬೇಕು ನಾವು. ಪ್ಯೂರ್ ಕೊಕೊನಟ್ ಆಯಿಲ್ ಇದು. ಮನೆಯಲ್ಲಿದ್ದ ತೆಂಗಿನಕಾಯಿಯನ್ನೇ ಮಿಲ್ಲಿಗೆ ಕೊಟ್ಟು ರೆಡಿ ಮಾಡಿಸಿದಂಥ ಕೊಕೊನಟ್ ಆಯಿಲ್ ಇದು ನಮಗೆ ಮುಖ್ಯವಾಗಿ ಬೇಕು ನಾವು ಎಣ್ಣೆ, ತಲೆಗೆ ಹಚ್ಚುವ ಎಣ್ಣೆ ರೆಡಿ ಮಾಡಲು. ಮತ್ತು ಇದು ನೆಲನೆಲ್ಲಿ ನೋಡಿ, ನೆಲನೆಲ್ಲಿ ಈ ಥರ ಇರ್ತದೆ ನೋಡಿ. ಸಣ್ಣ ಸಣ್ಣ ಕಾಯಿ ಇದರಲ್ಲಿ ಇರ್ತದೆ, ನೆಲ್ಲಿಕಾಯಿ ಗಾತ್ರದಲ್ಲಿ ಚಿಕ್ಕ ಚಿಕ್ಕ ನೆಲ್ಲಿಕಾಯಿ ಥರನೇ ಕಾಯಿ ಇರ್ತದೆ ಇದರಲ್ಲಿ. ಇದಕ್ಕೆ ನೆಲನೆಲ್ಲಿ ಅಂತ ಅಂತೇವೆ ನೋಡಿ, ಈ ಥರ ಇರ್ತದೆ ನೆಲನೆಲ್ಲಿ ನೋಡಿ. ಮತ್ತು ಇದು ಗರ್ಗ, ನಮ್ಮ ತುಳುವಲ್ಲಿ ಗರ್ಗ ಅಂತ ಹೇಳ್ತೇವೆ ಇದಕ್ಕೆ ನಾವು ನೋಡಿ. ಈ ಥರ ಹೂವು, ಬಿಳಿ ಹೂವು ಬಂದಿರ್ತದೆ. ಇದು ನಾನು ನಿನ್ನೆ ಸಂಜೆ ಕೊಯ್ದಿಟ್ಟಿದ್ದೇನೆ, ಹಾಗೆ ಸ್ವಲ್ಪ ಬಾಡಿ ಹೋಗಿದೆ. ಆವಾಗ ಕೊಯ್ದು ಮಾಡಬೇಕು ನಾವು. ಮತ್ತು ಇದಕ್ಕೆ ನಾವು ಕನ್ನಡದಲ್ಲಿ ಭೃಂಗರಾಜ ಅಂತ ಹೇಳ್ತೇವೆ ಇದಕ್ಕೆ ನೋಡಿ. ತುಳುವಲ್ಲಿ ನಾವು ಗರ್ಗ ಅಂತ ಅಂತೇವೆ. ಇದು ಈ ಥರ ಇರ್ತದೆ. ಇದು ಬೇರು ಸಮೇತ ಹಾಕಬೇಕು ಇದನ್ನು. ಮತ್ತು ಇದು ಬೇವು ಸೊಪ್ಪು, ಕರಿಬೇವು ಸೊಪ್ಪು ಅಂತ ನಾವು ಕನ್ನಡದಲ್ಲಿ ಹೇಳ್ತೇವೆ ಇದಕ್ಕೆ ನೋಡಿ. ಇದೆಲ್ಲರಿಗೂ ಗೊತ್ತಿರ್ತದೆ ಇದು. ಮತ್ತು ಇದು ಗರಿಕೆ, ನಾವು ಪೂಜೆಗೆಲ್ಲ ಉಪಯೋಗ ಮಾಡ್ತೀವಲ್ಲ ಆ ಗರಿಕೆ, ಇದನ್ನು ಹಾಕಬೇಕು. ಇದನ್ನು ಹಾಕಿದರೆ ಉತ್ತಮ. ಮತ್ತು ಇದು ಕಹಿಬೇವಿನ ಎಲೆ. ಇದು ತಲೆಗೆ ಹಾಕಿದರೆ ತಲೆಯಲ್ಲಿದ್ದ ಹೇನೆಲ್ಲ ಹೋಗ್ತದೆ. ಮತ್ತು ನಮ್ಮ ತಲೆಯಲ್ಲಿ ಕಜ್ಜಿ ಏನಾದರೂ ಇದ್ದರೆ ಅದು ಕಂಪ್ಲೀಟ್ ಕಡಿಮೆ ಆಗ್ತದೆ. ತಲೆಯಲ್ಲಿ ಏನೆಲ್ಲ ಇದ್ದರೆ ಇದನ್ನು ಹಾಕಿದರೆ ತುಂಬ ಉತ್ತಮ. ಅಂದರೆ ಇದನ್ನು ಜಜ್ಜಿ ಎಲ್ಲ ತಲೆಗೆ ಹಾಕಿದರೆ ತುಂಬ ಉತ್ತಮ, ಬೇಗ ತಲೆಯಲ್ಲಿದ್ದ ಹೇನೆಲ್ಲ ಹೋಗ್ತದೆ. ಮತ್ತು ಇದು ದಾಸವಾಳದ ಎಲೆ, ಬಿಳಿ ದಾಸವಾಳ ಮತ್ತು ಕೆಂಪು ದಾಸವಾಳದ ಎಲೆ ನಾನು ಇಷ್ಟು ತಗೊಂಡಿದ್ದೇನೆ. ಇದು ಒಳ್ಳೆಯದು, ಹೀಗೆ ಜಜ್ಜಿ ತಲೆಗೆ ಕೂಡ ಹಾಕ್ತಾರೆ ಇದನ್ನು. ಮತ್ತು ಇದು ಸಾಂಬ್ರಾಣಿ ಎಲೆ, ಸಾಂಬ್ರಾಣಿ ಎಲೆ ಹಾಕಿದರೆ ಒಳ್ಳೆಯದು. ಇದು ಎಲ್ಲದಕ್ಕೂ ಉಪಯುಕ್ತ ಇದು ನೋಡಿ. ಇದು ತಿಮರೆ, ಇದು ತುಳುವಲ್ಲಿ ನಾವು ತಿಮರೆ ಅಂತೇವೆ, ಕನ್ನಡದಲ್ಲಿ ಇದಕ್ಕೆ ಬ್ರಾಹ್ಮಿ ಎಲೆ ಅಂತ ಅಂತೇವೆ ನೋಡಿ. ಇದು ಒಳ್ಳೆಯದು, ಚಟ್ನಿ ಮಾಡ್ತೇವೆ, ಇದರಲ್ಲಿ ತುಂಬ ಉಪಯೋಗ ಇದೆ ನಮಗೆ. ಎಲ್ಲ ಸಾಂಬಾರು ಎಲ್ಲ ಇದರಲ್ಲಿ ಮಾಡ್ತಾರೆ. ಮತ್ತು ಇದು ದಾಸವಾಳ ಇದು ನೋಡಿ, ದಾಸವಾಳ ಇಷ್ಟು ತಗೊಂಡಿದ್ದೇನೆ ನಾನು. ಇದು ಲಿಂಬೆ ಹಣ್ಣಿನ ಎಲೆ, ಇದು ಹಾಕಿದರೆ ಒಳ್ಳೆಯದು ನಮ್ಮ ತಲೆಗೆ.
ಮತ್ತು ಇದು ಮೆಹಂದಿ ಎಲೆ, ಇದು ಎಲ್ಲರಿಗೂ ಗೊತ್ತಿರ್ತದೆ. ಮೆಹಂದಿ ಎಲೆ ನಮಗೆ ಎಷ್ಟು ಉಪಯೋಗ ಇದೆ, ತಲೆಗೆ ಹಾಕಿದ್ರೆ, ತಲೆಗೆ ಹಚ್ತಾರೆ, ಇದನ್ನು ತುಂಬ ಉಪಯೋಗ ಇದೆ ಇದರಲ್ಲಿ. ಮತ್ತು ಇದು ಅಲೋವೆರಾ ನೋಡಿ, ಅಲೋವೆರಾ ಹೀಗೆ ಕಟ್ ಮಾಡಿ ಇದರ ಹಳದಿ ಎಲ್ಲ ಹೋಗಲಿಕ್ಕೆ ಹೀಗೆ ಇಟ್ಟಿರಬೇಕು ನಾವು. ಹಳದಿ ಎಲ್ಲ ಹೋಗಬೇಕು ಇದರದ್ದು. ಹೋದ ನಂತರ ಈ ಮುಳ್ಳನ್ನೆಲ್ಲ ತೆಗೆದು ಸಣ್ಣ ಸಣ್ಣ ಪೀಸಸ್ ಮಾಡಿ ನಾವು ಆಯಿಲ್ ರೆಡಿ ಮಾಡುವಾಗ ಹಾಕಬೇಕು. ಇದು ಸ್ವಲ್ಪ ಜಾಸ್ತಿ ಇದ್ದರೂ ಒಳ್ಳೆಯದು, ತೊಂದರೆ ಇಲ್ಲ ಏನು. ಮತ್ತು ಇದು ಮೆಂತೆ ಎಲ್ಲರಿಗೂ ಗೊತ್ತಿರ್ತದೆ, ಮೆಂತೆಯನ್ನು ಕೂಡ ಹಾಕಬೇಕು. ಇದು ಮೆಂತೆ ಹಾಕಿದರೆ ಒಳ್ಳೆಯದು, ತಂಪು ನಮ್ಮ ತಲೆಗೆ. ಮತ್ತು ಇದು ಒಂದು 4, 5, 6 ಒಳ್ಳೆ ಮೆಣಸು, ಕರಿಮೆಣಸು ಅಂತ ಅಂತೇವಲ್ಲ ಅದು ಒಂದು 5, 6, 7 ಹಾಕಬೇಕು. ಇದು ಒಳ್ಳೆಯದು ಹಾಕಿದರೆ ನಾವು ಎಣ್ಣೆ ರೆಡಿ ಮಾಡುವಾಗ. ಇಷ್ಟು ಐಟಮ್ ಹಾಕಿ ನಾವೀಗ ಎಣ್ಣೆ ರೆಡಿ ಮಾಡಬೇಕು. ಎಣ್ಣೆ ರೆಡಿ ಮಾಡಲು ಇಷ್ಟು ವಸ್ತುಗಳು ಬೇಕು. 1, 2, 3, 4, 5, 6, 7, 8, 9, 10, 11, 12, 13, 14, 15 ವಸ್ತುಗಳನ್ನು ಹಾಕಿ ಇವಾಗ ನಾವು ಎಣ್ಣೆ ರೆಡಿ ಮಾಡಬೇಕು. ಬನ್ನಿ, ಇವಾಗ ನಾವು ಫಸ್ಟ್ ಕೊಕೊನಟ್ ಆಯಿಲ್ ಹಾಕಬೇಕು. ಚೆನ್ನಾಗಿ ಬಿಸಿ ಆಗಲಿ, ಆ ನಂತರ ಒಂದೊಂದೇ ಐಟಮ್ ಹಾಕಬೇಕು ನಾವು. ಎಣ್ಣೆ ಕುದೀತಾ ಇದೆ. ಇವಾಗ ನಾವು ಒಂದೊಂದು ಐಟಮ್ ಹಾಕುವ. ಇದು ಭೃಂಗರಾಜ ಹಾಕಿದೆ, ಮತ್ತು ಕರಿಬೇವು ಸೊಪ್ಪು ಹಾಕುವ, ಮತ್ತು ನೆಲನೆಲ್ಲಿ, ದಾಸವಾಳ ಸೊಪ್ಪು, ಮತ್ತು ಗರಿಕೆ, ಕಹಿಬೇವು, ಮತ್ತು ಬ್ರಾಹ್ಮಿ ಎಲೆ, ತಿಮರೆ, ಮತ್ತು ಸಾಂಬ್ರಾಣಿ ಎಲೆ, ದಾಸವಾಳ, ಮೆಹಂದಿ ಎಲೆ ಎಲ್ಲ ಹಾಕುವ. ಮತ್ತು ಲಿಂಬೆ ಮರ ಗಿಡದ ಎಲೆ. ಚೆನ್ನಾಗಿ ಕುದಿ ಬರಬೇಕಿದು. ಚೆನ್ನಾಗಿ ಕುದಿ ಬಂದು ದೊಡ್ಡ ದೊಡ್ಡ ಬಬಲ್ಸ್ ಬರುವಾಗ ಇದು ಕಾದಿದೆ ಅಂತ ಆಗ್ತದೆ.
ನಾವು ಹಾಕಿದ ಎಲ್ಲ ವಸ್ತುಗಳು ಉತ್ತಮವೇ. ಆಯುರ್ವೇದಿಕ್ ಗಿಡಮೂಲಿಕೆಯ ವಸ್ತುಗಳೆಲ್ಲ ಎಲ್ಲ ಒಳ್ಳೆಯದೇ. ಕೈಬೇವು ಸೊಪ್ಪು ಅಂತೂ ತುಂಬ ಉತ್ತಮ. ಅಂದರೆ ತಲೆಗೆ ಹಾಕಿದರೆ ಹೇನೆಲ್ಲ ಕಡಿಮೆ ಆಗ್ತದೆ. ಅದನ್ನು ಜಜ್ಜಿ ಎಲ್ಲ ತಲೆಗೆ ಹಾಕಬೇಕು. ಕೈಬೇವು ಸೊಪ್ಪನ್ನು ಒಂದು ವಾರಕ್ಕೊಂದು 3 ಸಾರಿ ಹಾಕಿದರೆ, ಕಂಟಿನ್ಯೂ ಒಂದು 15 ದಿವಸ ಹಾಕಿದರೆ ನಮ್ಮ ತಲೆಯಲ್ಲಿದ್ದ ಹೇನೆಲ್ಲ ಕಡಿಮೆ ಆಗ್ತದೆ. ನನ್ನ ಮಗಳ ತಲೆಯಲ್ಲಿ ತುಂಬ ಹೇನಿತ್ತು, ಇದನ್ನೊಂದು 3 ಸಾರಿ ಹಾಕಿದ್ದೆ ನಾನು ಕಂಟಿನ್ಯೂ, ತುಂಬ ಕಡಿಮೆ ಆಗಿದೆ, ಒಂದು ಕೂಡ ಇಲ್ಲ ಇವಾಗ ತಲೆಯಲ್ಲಿ. ಚೀರು ಕೂಡ ಹೋಗ್ತದೆ ತಲೆಯಲ್ಲಿದ್ದ. ತುಂಬ ಉತ್ತಮ ಇದು ಕಹಿಬೇವು ಸೊಪ್ಪು. ನಾವು ಹಾಕಿದ ವಸ್ತುಗಳೆಲ್ಲ ಒಳ್ಳೆಯ ರೀತಿಯ ರಿಸಲ್ಟೇ ಕೊಡ್ತದೆ ನಮಗೆ. ತಿಮರೆ ಅಂತೂ ಚಟ್ನಿಗೆ ಅದಕ್ಕೆ ಇದಕ್ಕೆ ಅಂತ ತುಂಬ ಉಪಯೋಗ ಇದೆ ತಿಮರೆಯಿಂದ. ಮತ್ತು ಭೃಂಗರಾಜ್ ಎಲ್ಲರಿಗೂ ಗೊತ್ತಿರುವುದೇ, ಸಾಧಾರಣವಾಗಿ ಎಲ್ಲ ಆಯಿಲ್ ರೆಡಿ ಮಾಡುವಾಗ ಹಾಕ್ತಾರೆ. ಮತ್ತು ದಾಸವಾಳ ಎಲೆ ಅಂತೂ ನಾವು ತಲೆಗೆಲ್ಲ ಹಾಕ್ತೇವೆ, ಅದನ್ನು ತಲೆ ಹೊಟ್ಟೆಲ್ಲ ಕಡಿಮೆ ಆಗ್ತದೆ, ತಲೆಗೆಲ್ಲ ತಂಪದು ಉತ್ತಮ. ದಾಸವಾಳ ಎಲೆ ನಾವು ಜಜ್ಜಿ ತಲೆಗೆಲ್ಲ ಹಾಕಿದರೆ ತುಂಬ ಉತ್ತಮ ರೀತಿಯ ರಿಸಲ್ಟ್ ಕೊಡ್ತದೆ ನಮಗೆ. ಮತ್ತು ಮೆಹಂದಿ ಎಲೆ ಅಂತೂ ನಾವು ತಲೆಗೆ ಹಾಕಿದರೆ ತಲೆ ಹೊಟ್ಟೆಲ್ಲ ಕಡಿಮೆ ಆಗ್ತದೆ, ತಲೆನೋವು ಕಡಿಮೆ ಆಗ್ತದೆ, ತುಂಬ ತಂಪದು ನಮ್ಮ ತಲೆಗೆ. ನಾವು ಆವಾಗ ಆವಾಗ ಹಾಕ್ತಾ ಇರಬೇಕು ತಲೆಗೆ ಮೆಹಂದಿ ಎಲೆ. ಮಕ್ಕಳಿಗೂ ಹಾಕಿದರೂ ಉತ್ತಮ. ಸ್ಟಾರ್ಟಲ್ಲೇ ಈ ಎಣ್ಣೆಯಲ್ಲಿ ಚಿಕ್ಕ ಮಕ್ಕಳಿಂದಲೇ ಸ್ಟಾರ್ಟ್ ಮಾಡಬೇಕು ನಾವು ತಲೆಗೆ ಹಾಕಲಿಕ್ಕೆ. ಮಕ್ಕಳಿಗೆ ಒಳ್ಳೆ ರಿಸಲ್ಟ್ ಬರ್ತದೆ ತಲೆಗೆ ಹಾಕಿದರೆ. ಕೂದಲೆಲ್ಲ ಉದ್ದ ಬರ್ತದೆ, ಇದರಿಂದ ಹೆಲ್ದಿಯಾಗಿ ಉದ್ದ ಬರ್ತದೆ ಕೂದಲು, ಮತ್ತು ತಲೆ ಹೊಟ್ಟು ಕಡಿಮೆ ಆಗ್ತದೆ, ಏನು ಕಡಿಮೆ ಆಗ್ತದೆ, ತುಂಬ ಒಳ್ಳೆಯದು. ಇಂಥ ಎಣ್ಣೆಯನ್ನೇ ನಾವು ಹೆಚ್ಚಾಗಿ ಮಕ್ಕಳಿಗೆ ಹಚ್ಚಬೇಕು. ಒಂದು ಬಾರಿ ಇದನ್ನು ಹಚ್ಚಿ ಮತ್ತೊಂದು ಸಲ ನಮ್ಮಲ್ಲಿ ರೆಡಿ ಮಾಡಿದ್ದಿಲ್ಲ ಅಂತ ಬೇರೆ ಆ ಥರ ಹಚ್ಚಬಾರ್ದು. ಇದನ್ನೇ ಕಂಟಿನ್ಯೂ ಆಗಿ ತಲೆಗೆ ಹಚ್ತಾ ಬರಬೇಕು. ತುಂಬ ಒಳ್ಳೆಯ ರಿಸಲ್ಟ್ ಸಿಗ್ತದೆ ನಮಗೆ. ಕೂದಲು ಉದುರುದೆಲ್ಲ ತುಂಬ ಕಡಿಮೆ ಆಗ್ತದೆ. ನೀವು ಟ್ರೈ ಮಾಡಿ ಮನೆಯಲ್ಲಿ, 100% ಒಳ್ಳೆಯದು ಈ ಎಣ್ಣೆ ನಾವು ತಲೆಗೆ ಉಪಯೋಗ ಮಾಡಿದರೆ. ನನ್ನ ಮಗಳ ಕೂದಲು ತೋರಿಸ್ತೇನೆ ಯಾವ ರೀತಿ ಬಂದಿದೆ ಕೂದಲು ಅಂತ. ರಸ ಬಿಡ್ತಾ ಇದೆ ಇದರದ್ದೆಲ್ಲ, ನಾವು ಹಾಕಿದ ವಸ್ತುಗಳದ್ದೆಲ್ಲ ರಸ ಬಿಡ್ತಾ ಇದೆ ನೋಡಿ. ಆಯಿಲ್ ಕಲರ್ ನೋಡಿ ಯಾವ ಥರ ಬಂದಿದೆ, ಗ್ರೀನ್ ಗ್ರೀನಾಗಿ ಬರ್ತದೆ. ಮೆಹಂದಿ ಎಲೆದ್ದು ಮತ್ತು ಗರ್ಗ ಇದೆಲ್ಲ ಚೆನ್ನಾಗಿ ಬಿಟ್ಕೊಂಡೆಲ್ಲ ಎಲೆಯ ಅಂಶ ಎಲ್ಲ ಬಿಟ್ಕೊಂಡು ಬಂದಿದೆ ನೋಡಿ. ಇನ್ನೂ ಸ್ವಲ್ಪ ಕಾಯಬೇಕು, ಒಂದು 10-15 ನಿಮಿಷ ಆದರೂ ಇದು ಎಣ್ಣೆಯಲ್ಲಿ ಕಾಯಬೇಕು ನಾವು ಹಾಕಿದ ವಸ್ತುಗಳೆಲ್ಲ.
ಬೆಟ್ಟದ ಮತ್ತು ಇದಕ್ಕೆ ಬೆಟ್ಟ ನೆಲ್ಲಿಕಾಯಿ ಕೂಡ ಜಜ್ಜಿ ಹಾಕಿದರೆ ಒಳ್ಳೆಯದು. ನನ್ನಲ್ಲಿ ತಂದದ್ದಿರಲಿಲ್ಲ ಬೆಟ್ಟ ನೆಲ್ಲಿಕಾಯಿ, ಹಾಗೆ ನಮ್ಮ ಮನೆಯಲ್ಲಿ ಇರಲಿಲ್ಲ ಬೆಟ್ಟ ನೆಲ್ಲಿಕಾಯಿ, ಹಾಗೆ ನಾನು ಹಾಕಲಿಲ್ಲ. ಇದೆಲ್ಲ ನಮ್ಮ ಮನೆಯ ಅಂಗಳದಲ್ಲೇ ಇದ್ದ ವಸ್ತುಗಳೆಲ್ಲ, ಎಲ್ಲಿಂದ ನಾವು ತರಲಿಲ್ಲ, ಮನೆಯ ಅಂಗಳದಲ್ಲಿದ್ದ ವಸ್ತುಗಳನ್ನೇ ಹಾಕಿ ರೆಡಿ ಮಾಡಿದ್ದು. ಇದು ಸಾಧಾರಣವಾಗಿ ತೋಟದಲ್ಲಿರುವವರಿಗೆಲ್ಲ ಈ ವಸ್ತುಗಳೆಲ್ಲ ಸಿಗ್ತದೆ, ಹಳ್ಳಿಗಳಲ್ಲಿ ಇರ್ತದೆ, ಪೇಟೆಗಳಲ್ಲಿ ಸಾಧಾರಣವಾಗಿರ್ತದೆ. ರೆಡಿ ಮಾಡಲಿಕ್ಕೆ ಸ್ವಲ್ಪ ಕೆಲಸ ಇದೆ ಅಂತ ಅಷ್ಟೇ, ಮತ್ತೇನಿಲ್ಲ. ರೆಡಿ ಮಾಡಿಟ್ಟರೆ ಒಂದು ಇಷ್ಟು ಆಯಿಲ್ ನಮಗೆ ಒಂದು 15, 15, 20, ಒಂದು ತಿಂಗಳಾದರೂ ಬರ್ತದೆ ಇಷ್ಟು ಆಯಿಲ್ ನಮಗೆ ಡೈಲಿ. ಮತ್ತೆ ಒಂದು ನಾವು ಡೈಲಿ ತಲೆಗೆ ಮಕ್ಕಳಿಗೆ ಸ್ನಾನ ಮಾಡಿಸಬಾರ್ದು, 2 ದಿವಸಕ್ಕೊಮ್ಮೆ ತಲೆಗೆ ಸ್ನಾನ ಮಾಡಿಸಬೇಕು. ಡೈಲಿ ಸ್ನಾನ ಮಾಡಿಸಿದರೆ ಅದಂದರೆ ಎಣ್ಣೆದ ಅಂಶ ಎಲ್ಲ ತಲೆ ಉಳಿದಿಲ್ಲ ನೋಡಿ, ಮತ್ತು ಕೂದಲು ಉದುರುವ ಸಮಸ್ಯೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಮತ್ತು ನಾವು ಡೈಲಿ ತಲೆಗೆ ಸ್ನಾನ ಮಾಡಿ ಚೆನ್ನಾಗಿ ಒಣಗಲಿಕ್ಕೆ ಬಿಡಬೇಕು ಕೂದಲನ್ನು. ಹಾಗೆ ಒದ್ದೆ ಇರುವಾಗ ತಲೆಗೆ ಎಣ್ಣೆ ಹಚ್ಚಬಾರ್ದು. ಎಣ್ಣೆ ಹಚ್ಚಿದರೆ ಎಣ್ಣೆ ಮತ್ತು ನಮ್ಮ ಕೂದಲು ಒದ್ದೆ ಇರ್ತದಲ್ಲ, ಈ ನೀರು ಮತ್ತು ಎಣ್ಣೆ ಮಿಕ್ಸ್ ಆಗಿ ಕೂದಲು ಉದುರುವ ಸಮಸ್ಯೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಕೂದಲನ್ನು ಎಷ್ಟು ಆರೈಕೆ ಮಾಡ್ತೇವೆ ಅಷ್ಟು ಒಳ್ಳೆಯದು. ಸ್ಟಾರ್ಟಿಂಗ್ಲಿ ಮಕ್ಕಳಿಗೆ ಚೆನ್ನಾಗಿ ನಾವು ಎಣ್ಣೆ ಹಚ್ಚುವಾಗ ಮಕ್ಕಳಿಗೆ ಚೆನ್ನಾಗಿ ಹಚ್ಚಬೇಕು ಮಕ್ಕಳಿಗೆ. ಮತ್ತು ಮಾತ್ರ ಕೂದಲು ಒದ್ದೆ ಇರಬಾರ್ದು. ಒಣಗಿದ ನಂತರ ತಲೆಗೆ ನಾವು ಸ್ನಾನ ಮಾಡಿಸ್ತಿದ್ರೆ ಮಕ್ಕಳಿಗೆ ಸಂಜೆ ಹೊತ್ತು ಬೇಗ, ಸಂಜೆ ಹೊತ್ತು ತಲೆಗೆ ಸ್ನಾನ ಮಾಡಿಸಬೇಕು. ಹಾಗಾದರೆ ಬೇಗ ಒಣಗ್ತದೆ. ಇಲ್ಲಾಂದರೆ ಸ್ಕೂಲಿಂದ ಬರುವಾಗ ಬಂದ ಕೂಡಲೇ ಸ್ವಲ್ಪ ಹೊತ್ತಾದ ಮೇಲೆ ಮಕ್ಕಳನ್ನು ನಾವು ಸ್ನಾನ ಮಾಡಿಸಬೇಕು ತಲೆಗೆ. ಆ ರೀತಿ ಮಾಡಿದರೆ ಕೂದಲು ಚೆನ್ನಾಗಿ ಒಣಗ್ತದೆ. ನಾವು ಮಲಗುವಾಗ ಒಣಗಿಸಿದರೆ ಬೆಳಿಗ್ಗೆ ನಾವು ಎಣ್ಣೆ ಹಾಕಿದರೆ ಒಳ್ಳೆಯದು. ಒಣಗದಿದ್ದರೆ ಎಣ್ಣೆ ಹಾಕದೆ ಕೂದಲೆಲ್ಲ ಉದುರುವ ಸಮಸ್ಯೆ ಎಲ್ಲ ಶುರುವಾಗ್ತದೆ. ನಾವು ಕೂದಲನ್ನು ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಒಮ್ಮೆ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮತ್ತೆ ಕಂಟ್ರೋಲ್ ಬರಲಿಕ್ಕೆ ತುಂಬ ಕಷ್ಟ ಇದೆ. ಬರುವಾಗ ಮೆಂತೆ ಹಾಕಬೇಕು ನಾವು ನೋಡಿ, ಲಾಸ್ಟ್ ಸ್ಟೇಜಲ್ಲಿ ಮೆಂತೆ ಹಾಕಬೇಕು. ಇನ್ನು ಸ್ವಲ್ಪ ಕುದೀಲಿ. ಮೆಂತೆ ಮತ್ತು ಒಳ್ಳೆ ಮೆಣಸು ಲಾಸ್ಟ್ ಸ್ಟೇಜಲ್ಲಿ ಹಾಕಿದರೆ ಸಾಕು. ಅದು ಸ್ವಲ್ಪ ಕಾದ ನಂತರ ಕೆಳಗೆ ಇಳಿಸುವುದು. ಅದು ಸ್ಟಾರ್ಟಲ್ಲಿ ಹಾಕಬೇಕು ಅಂತಿಲ್ಲ ನಾವು. ಇದು ಒಳ್ಳೆ ಮೆಣಸು ಮತ್ತು ಮೆಂತೆ ಸ್ಟಾರ್ಟಲ್ಲಿ ಹಾಕಬೇಕು ಅಂತಿಲ್ಲ, ಲಾಸ್ಟ್ ಸ್ಟೇಜಲ್ಲಿ ಆಗುವಾಗ ಹಾಕಬೇಕು. ಕಾಯ್ತಾ ಬಂತು ಇವಾಗ, ಸ್ವಲ್ಪ ಕಾಯಲಿ ಸಾಕು. ಆಯ್ತು, ಕಾದಿದೆ ಇವಾಗ ನೋಡಿ, ಸಾಕು. ಇಷ್ಟು ಕಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡುವ, ಸ್ವಲ್ಪ ಆರಲಿಕ್ಕೆ ಬಿಡುವ ಇದನ್ನು. ಆಮೇಲೆ ತುಂಬಿಸಬೇಕು ಬಾಟಲಿ. ಚೆನ್ನಾಗಿ ಆರಿದ ನಂತರ ತುಂಬಿಸಬೇಕು ಬಾಟಲಿ. ಬೆಳಿಗ್ಗೆ ಮಾಡಿದರೆ ನಾವು ಒಂದು ಮಧ್ಯಾಹ್ನ ಒಂದು ಹೊತ್ತಿಗೆ ತುಂಬಿಸಿದರೆ ಸಾಕು, ಚೆನ್ನಾಗಿ ಆರಿರ್ತದೆ ಅವಾಗ. ಬಿಸಿ ಬಿಸಿ ನಾವು ಬಾಟಲಿಯಲ್ಲಿ ತುಂಬಿಸಿ ಇಡಬಾರ್ದು, ಚೆನ್ನಾಗಿ ಆರಿದ ನಂತರ ಬಾಟಲಿಯಲ್ಲಿ ತುಂಬಿಸಬೇಕು. ಇವಾಗ ಇದು ಆರಿದೆ ನೋಡಿ, ಇದನ್ನು ನಾವು ಸೋಸುವ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚೆನ್ನಾಗಿ ಸೋಸಿಕೊಳ್ಬೇಕು ಇದನ್ನು ನೋಡಿ. ಇದರ ವೇಸ್ಟನ್ನು ಕೂಡ ಬಿಸಾಡಬೇಕು ಅಂತಿಲ್ಲ. ಕೈ ಕಾಲಿಗೆ ಹಚ್ಚಲಿಕ್ಕೆ, ತಲೆಗೆ ಹಚ್ಚಲಿಕ್ಕೂ ಆಗ್ತದೆ. ತಲೆಗೆ ಹಚ್ಚಿ ಮತ್ತೆ ಸ್ನಾನ ಮಾಡಬೇಕು, ಅದು ಅಂದರೆ ವೇಸ್ಟ್ ಅಲ್ಲ, ತಲೆಯಲ್ಲೆಲ್ಲ ಹುಡಿ ಹುಡಿಯಾಗಿ ಉಳಿತದೆ. ಅದು ಬಿಸಾಡಬೇಕು ಅಂತಿಲ್ಲ ವೇಸ್ಟನ್ನು. ಇದರಲ್ಲಿ ಕೂಡ ಎಣ್ಣೆಯ ಅಂಶ ಇದೆ ಅಲ್ಲ, ಬಿಸಾಡಬೇಕು ಅಂತಿಲ್ಲ. ಇರ್ಬುದಿ ಫುಲ್. ಇವಾಗ ನಾನು ಮಗಳ ತಲೆಗೆ ಹಚ್ಚಿ ತೋರಿಸ್ತೇನೆ ಎಣ್ಣೆ ನೋಡಿ. ತಲೆಗೆ ಹಚ್ಚಿ ತೋರಿಸ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಹಚ್ಚಿ ಚೆನ್ನಾಗಿ ತಿಕ್ಕಬೇಕು ತಲೆಯನ್ನು. ಎಡೆಡೆಗೆ, ಕೂದಲಿನ ಎಡೆಡೆಗೆ ಎಲ್ಲ ಚೆನ್ನಾಗಿ ಆಯಿಲ್ ಹೋಗಬೇಕು, ಮಸಾಜ್ ಮಾಡಬೇಕು ಚೆನ್ನಾಗಿ. ಒಳಗೊಳಗೆ ಕೂದಲ ಬುಡಕ್ಕೆಲ್ಲ ಚೆನ್ನಾಗಿ ತಾಗಬೇಕು. ಈ ಎಣ್ಣೆ ನಾವು ತಲೆಗೆ ಹಾಕುವಾಗ ಕೂದಲ ಬುಡಕ್ಕೆಲ್ಲ ಚೆನ್ನಾಗಿ ತಾಗಬೇಕು, ಚೆನ್ನಾಗಿ ಹಾಕಬೇಕು ಹೀಗೆ ಎಲ್ಲ ಕಡೆಗೂ ಚೆನ್ನಾಗಿ ಆಯಿಲ್ ಹೋಗಬೇಕು. ಆ ಥರ ಹಾಕಿದರೆ ಚೆನ್ನಾಗಿ ಬರ್ತದೆ ಕೂದಲು ನೋಡಿ. ಕೂದಲು ಉದುರುವ ಸಮಸ್ಯೆ ಏನಿರುವುದಿಲ್ಲ ನೋಡಿ. ನೋಡಿ ತಲೆಯಲ್ಲಿ ಒಂದು ಹೇನು ಏನಿಲ್ಲ ನೋಡಿ, ತುಂಬ ಇತ್ತು ಇವಳ ತಲೆಯಲ್ಲಿ ಹೇನು, ತುಂಬ ಅಂದರೆ ತುಂಬ ಚೀರು ಸಂತಾನ ಇಲ್ಲ ಇವಾಗ ನೋಡಿ, ಒಂದು ಚೀರು ಕೂಡ ಇಲ್ಲ ತಲೆಯಲ್ಲಿ. ಈ ಆಯಿಲ್ ಹಾಕಿದ ನಂತರ ಮತ್ತು ನಾವು ಕೈಬೇವು ಎಲೆಯನ್ನು ಜಜ್ಜಿ ತಲೆಗೆ ಹಾಕಿದ ನಂತರ ಒಂದು ಕೂಡ ಇಲ್ಲ. ಆ ನಂತರ ನಾನು ಎಣ್ಣೆಯಲ್ಲಿ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಆಯಿಲ್ ಬಿಸಿ ಮಾಡುವಾಗ. ಆನಂತರ ಒಂದು ಕೂಡ ಇಲ್ಲ ನೋಡಿ, ಒಂದು ಕೂಡ ಇಲ್ಲ ತಲೆಯಲ್ಲಿ ನೋಡಿ. ಈ ಕಡೆ ನೋಡಿ, ಈ ಕಡೆ ಕೂಡ ಇಲ್ಲ.
ಒಂದು ಏನಿಲ್ಲ. ಈ ಕೈಬೇವನ್ನು ನಾವು ಜಜ್ಜಿ ತಲೆಗೆ ಹಾಕಿದರೆ, ಒಂದು 3 ದಿವಸ ಕಂಟಿನ್ಯೂ ಹಾಕಿದರೆ ನಮ್ಮ ತಲೆಯಲ್ಲಿದ್ದ ಹೇನೆಲ್ಲ ಹೋಗ್ತದೆ. ಮತ್ತು ಆಯಿಲಲ್ಲಿ ಯೂಸ್ ಮಾಡಿದರೂ ಒಳ್ಳೆಯದು, ಉಪಯೋಗ ಮಾಡಿದರೂ ಚೆನ್ನಾದ ರಿಸಲ್ಟ್ ಸಿಗ್ತದೆ ನಮಗೆ. ತಲೆಯಲ್ಲಿದ್ದ ಏನೆಲ್ಲ ಹೋಗ್ತದೆ. ಇದೇ ಥರ ಒಂದು 3 ದಿವಸ ಹಾಕಿ ತಲೆಗೆ ಜಜ್ಜಿ ಕೈಬೇವು ಎಲೆಯನ್ನು, ತಲೆಯಲ್ಲಿದ್ದ ಹೇನೆಲ್ಲ ಹೋಗ್ತದೆ ನೋಡಿ. ಕೂದಲು ನೋಡಿ ಶೈನಿಂಗ್ ಆಗಿ ಬರ್ತದೆ ಈ ಆಯಿಲ್ ಹಾಕಿದಾಗ. ಅಂದರೆ ಕೂದಲು ಮತ್ತೆ ಚೆನ್ನಾಗಿ ಒಣಗಿರಬೇಕು. ನಾವು ಎಣ್ಣೆ ತಲೆಗೆ ಉಪಯೋಗ ಮಾಡುವಾಗ ಕೂದಲು ಚೆನ್ನಾಗಿ ಒಣಗಿರಬೇಕು. ಒಣಗಿದ ಕೂದಲಿಗೆ ಹಚ್ಚಿದರೆ ಒಳ್ಳೆಯದು. ಮತ್ತು ಒದ್ದೆ ಇರುವ ಕೂದಲಿಗೆ ಹಚ್ಚಬಾರ್ದು, ಕೂದಲು ಕುಂಬಾಗ್ತದೆ, ಅಂದರೆ ಕೂದಲು ತುಂಡು ತುಂಡಾಗಿ ಬೀಳ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣ್ತದೆ. ಕೆಂಚು ಕೂದಲಿದ್ದು, ಕೆಂಚಿ ಥರ ಕೂದಲಿದ್ದರೂ ಅದು ಬ್ಲ್ಯಾಕ್ ಆಗ್ತದೆ ಕೂದಲು ನೋಡಿ. ಇವಾಗ ನೋಡಿ ಎಷ್ಟು ದಪ್ಪ ಬರ್ತದೆ ಕೂದಲು, ಚೆನ್ನಾಗಿ ಬರ್ತದೆ. ಇದು ಈ ಆಯಿಲನ್ನೇ ನೀವು ಯೂಸ್ ಮಾಡಿ ಮನೆಯಲ್ಲಿ ಉತ್ತಮ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.